ನಮಸ್ಕಾರ ದಣಗಳಿಗೆ. ಹೋದ ವಾರ ಏನಾಯ್ತು? ಹೋದ ವಾರ ಈ ಅಫ್ಜಲ್ ಖಾನ ಏನು ಮಾಡ್ತಾನ, ತನ್ನ ಸೈನ್ಯ ತಗೊಂಡು ಪ್ರತಾಪ್ಗಡಕ್ಕೆ ಬರ್ತಾನೆ. ಆ ದಟ್ಟವಾದ ಅರಣ್ಯದೊಳಗಡೆ ಒಂದು ಮೂರು ಮೈಲಿ ಮ್ಯಾಲೆ ಹತ್ತಿ ಒಂದು ಹತ್ತು ಮೈಲಿ ದಟ್ಟವಾದ ಅರಣ್ಯವನ್ನು ದಾಟಿ ಮತ್ತು ಒಂದು ನಾಲ್ಕು ಮೈಲಿ ಕೆಳಗಿಳಿದು ಸಾಕು ಸಾಕಾಗಿ ಹೋಗ್ಬಿಡ್ತದೆ ಅವನಿಗೆ. ಅವನ ಜೊತೆಗೆ ಸೈನಿಕರು, ಆನೆ, ಒಂಟಿ, ಕುದುರೆ ಎಲ್ಲ ಇರ್ತಾವಲ್ರಿ. ಹಿಂಗಾಗಿ ಹೈರಾಣಾಗಿ ಕೊನೆಗೆ ಕಡಿಕ್ ಬಂದವ ಇಲ್ಲಿ ಪ್ರತಾಪ್ಗಡದ ಬುಡದೊಳಗೆ ಬಂದು ಈ ನಮ್ಮ ಶಿವಾಜಿ ಮಹಾರಾಜರು ಏನು ಅವನಿಗೆ ವ್ಯವಸ್ಥೆ ಮಾಡಿರ್ತಾರಲ್ಲ, ಆ ಬಿಡಾರದೊಳಗಡೆ ಬಂದು ಅವನಿಗೆ ಅವನು ಅಲ್ಲಿ ನೆಲೆಸ್ತಾನೆ. ಅವನೆಲ್ಲ ಸೈನ್ಯ ಅಲ್ಲಿ ಬಂದು ಇರ್ತದೆ ಅಂಥೇಳಿ ಅಷ್ಟಕ್ಕೆ ಹೋದ ವಾರದ ಎಪಿಸೋಡು ಮುಗಿಸಿದ್ವಿ. ಇನ್ನು ಈ ವಾರ ಏನಾಗ್ತದಪ್ಪ, ಏನಾಗ್ತದ ಅಂತ ನೋಡೋಕ್ಕಿಂತ ಮೊದಲು ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ರಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆಮೇಲೆ ಆ ನೋಟಿಫಿಕೇಷನ್ ಗಂಟೆಗೆ ಒಂದು ತಲೆ ಮೇಲೆ ಹಾಕ್ರಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ. ಆಮೇಲೆ ನೋಡಾದ್ಮೇಲೆ ಒಂದು ಲೈಕ್ ಕೊಡ್ರಿ ನಿಮ್ಗೆ ಇಷ್ಟ ಆದ್ರೆ, ಆಮೇಲೆ ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮುಂದೆ ಏನಾಗ್ತದಪ್ಪ, ಏನಾಗ್ತದೆ ಈ ಎಪಿಸೋಡ್ ಒಳಗಡೆ ಏನಂತಂದರೆ, ಈ ನಮ್ಮ ಶಿವಾಜಿ ಮಹಾರಾಜರು ಏನು ಅಚ್ಚುಕಟ್ಟಾಗಿ ಆ ವ್ಯವಸ್ಥೆ ಮಾಡಿರ್ತಾರಲ್ಲ, ಅದನ್ನು ನೋಡಿ ಅಫ್ಜಲ್ ಖಾನ್ಗೆ ಭಾಳ ಖುಷಿಯಾಗ್ಬಿಡ್ತದ ಅವನಿಗೆ. ಏನು ಒಂದು ಡೌಟು ಅಂಜಿಕೆ ಇತ್ತಲ್ಲ ಅವನಿಗೆ, ಕನ್ಫರ್ಮ್ ಆಗ್ಬಿಡ್ತದೆ, ಇಲ್ಲ shivaji ನನ್ನ ನೋಡಿ ಹಂಚ್ಕೊಂಡಿದ್ದು ಖರೇನೇ ಅದ ಇದನ್ನಂಥೇಳಿ ಅವ್ರಿಗೆ ಒಂದು ತೃಪ್ತಿ ಅಫ್ಜಲ್ ಖಾನ್ಗೆ. ಕರೆಕ್ಟ್ ಅದ ನಾನು ಬಂದಿದ್ದು, ಏನು ಮೋಸ ಇಲ್ಲ ಇದರೊಳಗೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಅವನಿಗೆ ಬರ್ತದೆ. ಅಷ್ಟೇ ಅಲ್ಲದೆ ಅವ್ನ ಸೈನಿಕರು ಮತ್ತು ಸರ್ದಾರರು ಏನು ಹೋಗೋದು ಬೇಡ ಅಂತ ತಡೆದಿರ್ತಾರಲ್ಲ, ಅವ್ರಿಗೂ ಏನು ಅನ್ನಿಸ್ತದೆ, ಅಯ್ಯೋ ತಪ್ಪು ಮಾಡ್ಬಿಟ್ಟಿವಿ ನಾವು, shivaji ಮೇಲೆ ಸುಮ್ಮನೆ ಡೌಟ್ ಪಟ್ಬಿಟ್ವಿ. ಯಾಕಂದ್ರೆ ಆ ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂತಹ ಬಿಡಾರ್ಗಳು, ಆ ವ್ಯವಸ್ಥೆ, ಕೈಗೊಬ್ಬರು ಕಾಲ್ಗೊಬ್ಬರು ಆಳು ಎಲ್ಲ ಏನು ಅವ್ರಿಗೆ ಏನು ಬೇಕು, ಊಟ ತಿನ್ನಲಿಕ್ಕೆ ಉಣ್ಲಿಕ್ಕೆ ಭಾಳ ಏನು ಅಗದಿ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅದನ್ನೆಲ್ಲ ನೋಡಿ ಸರ್ದಾರ್ಗಳಿಗೂ ಖಾತ್ರಿ ಆಗ್ತದೋ, ಇದ್ರಾಗ ಏನು ಮೋಸ ಇಲ್ಲಪ್ಪ, ನಾವು ಸುಮ್ಮನೆ ಅವನ ಮೇಲೆ ಡೌಟ್ ಡೌಟ್ ಪಟ್ವಿ ಅಂತ ಅವ್ರಿಗೂ ಅನ್ನಿಸ್ತದೆ. ಈ ಅಫ್ಜಲ್ ಖಾನ್ಗೆ ಎಷ್ಟರ ಮಟ್ಟಿಗೆ ಸಾಕಾಗಿ ಹೋಗ್ಬಿಟ್ಟಿರ್ತದೆ ಅಂದ್ರೆ, ಅವ ಏನು ಮಾಡ್ತಾನ, ಅವ ಬಂದು ಕೂಡಲೇ ಕೃಷ್ಣಾಜಿ ವಾಸುಗೆ ಕರಿತಾನ. ಅವ ಕರೆದು ಹೇಳ್ತಾನೆ, ಹೋಗಿ ನೀ ಸದ್ಯ ಹೋಗು ಅಂತ ಹೇಳ್ತಾನ. ಹೋಗು ಪ್ರತಾಪ್ಗಡಕ್ಕೆ ಹೋಗಿ shivaji ಮತ್ತು ಅವ್ರ ಯಾರ್ಯಾರು ಸರ್ದಾರ್ಗಳಿದ್ದಾರಲ್ಲ ಅವ್ರನ್ನೆಲ್ಲ ಕರ್ಕೊಂಬಂದ್ಬಿಡು, ಇಮಿಡಿಯೇಟ್ ಕರ್ಕೊಂಬಂದ್ಬಿಡು, ಸಂಧಿ ಮಾಡೋಣ, ಮಾಡಿ ಹೊರಟು ಬಿಡೋಣ ಅಂತ.
ಏನು ಅವ ಹೇಳ್ತಾನೆ, shivaji ಹೋಗಿ ಏನು ಅಂಜುವಂಥ ಅವಶ್ಯಕತೆ ಇಲ್ಲ, ಏನೂ ಇಲ್ಲ, ಮೋಸ ಇಲ್ಲ, ಬರಲಿ. ಬಂದ ತಕ್ಷಣ ಏನು ಇಲ್ಲೇ ಏನು ಈ ಸೇನಾ ಶಿಬಿರಗಳನ್ನು ಏನು ವ್ಯವಸ್ಥೆ ಮಾಡಂಗಿಲ್ಲ shivaji, ಅವ್ನು ಇಲ್ಲೇ ಬರಲಿ, ಇಲ್ಲೇ ಬಂದೇ ಎಲ್ಲ ನಮ್ಮ ಜೊತೆ ಸಂಧಿ ಒಪ್ಪಂದಗಳನ್ನು ಮಾಡಿಕೊಂಡು ನಾವು ಹೊಂಟ್ಬಿಡೋಣ, ನೀವು ಹೋಗಿ ಕರ್ಕೊಂಬಾ, ನಿನ್ನ ಜೋಡಿನೇ ಕರ್ಕೊಂಬರ್ಬೇಕು ಅಂತ ಹೇಳಿ ಕೃಷ್ಣಾಜಿ ಭಾಸ್ಕರನ ಕಳಿಸ್ತಾನೆ. ಇಲ್ಲಿ ಕೃಷ್ಣಾಜಿ ಭಾಸ್ಕರ ಪ್ರತಾಪಗಡಕ್ಕೆ ಹೋಗುವುದೇ ತಡ ಅಫ್ಜಲ್ ಖಾನ್ ಏನು ಮಾಡ್ತಾನ, ತನ್ನ ಪ್ರಮುಖ ಪಠಾಣ ಸರ್ದಾರನ ಕರೆದು ಒಂದು ಸಭೆ ಮಾಡ್ತಾನೆ. ಸಭೆ ಮಾಡಿ ಅದರೊಳಗೆ ಹೇಳ್ತಾನವ ಏನಪ್ಪ ಅಂತಂದ್ರೆ, ಈ shivaji ಮತ್ತು ಅವನ ಸರ್ದಾರ್ ಅವನ ಸೈನಿಕರು ಈಗ ಬರ್ಲಿಕತ್ತಾರ, ಕೃಷ್ಣಾಜಿ ಭಾಸ್ಕರ ಕರ್ಕೊಂಬರ್ತಾನ. ಅವರು ಈ ಸೇನಾ ಶಿಬಿರಕ್ಕೆ ಬಂದ ಕೂಡಲೇ ಅವರಿಗೆ ಪ್ರತಿ ವಿರೋಧಕ್ಕೂ ಅವಕಾಶ ಕೊಡದಾನೆ ಕೊಡದೇನೆ shivaji ಮತ್ತು ಅವರ ಸರ್ದಾರಗಳನ್ನ ನೀವು ಮುಗಿಸ್ಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿದ್ದ ಪಠಾಣ ಸರ್ದಾರ್ಗೆಲ್ಲ ಖುಷಿ ಆಗ್ತದೆ ಅವ್ರು, ಹ್ಞೂ ಅಂತಾರೆ, ಉತ್ಸಾಹಗೊಳ್ತಾರೆ ಅವ್ರು. ಆಯಿತು ಅಂತ ಏನು ಮಾಡ್ತಾರೆ, shivaji ಮಹಾರಾಜರು ಬರೋದನ್ನು ಕಾಯ್ಕೊಂಡು ಎಲ್ಲರೂ ಸಜ್ಜಾಗಿ ನಿಂದಿರ್ತಾರೆ. ಬಂದ ಕೂಡಲೇ ಹೇಳ್ಬಿಟ್ಟಿರ್ತಾನೆ ಅವ, ಯಾರು ಅಫ್ಜಲ್ ಖಾನ್. ಅವ್ರು ಬಂದ ಕೂಡಲೇ ಅವ್ರ ಪ್ರತಿರೋಧನೋ ಏನೂ ಅವ್ರಿಗೆ ಗೊತ್ತೂ ಆಗ್ಬಾರ್ದು, ಬಂದ್ರೆ ರಪ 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 ಅವ್ರ ಮೇಲೆ ಆಕ್ರಮಣ ಮಾಡಿಬಿಡ್ರಿ, ಆಕ್ರಮಣ ಮಾಡಿ shivaji ಮತ್ತು ಅವ್ರನ್ನ ಸರ್ದಾರ ಮುಗಿಸ್ಬಿಡು ಅಂತ ಹೇಳ್ತಾನೆ. ಇವು ಸರ್ದಾರಗಳೆಲ್ಲ ಖುಷಿಯಾಗಿ ಹೋಗಿ ಪಠಾಣ ಸರ್ದಾರಗಳು ಹೋಗಿ ಎಲ್ಲ ಕಡೆ ಸಜ್ಜಾಗಿ ನಿಂದಿರ್ತಾರೆ. ಖುಷಿಯಾಗ್ಬಿಡ್ತದೆ ಅಫ್ಜಲ್ ಖಾನ್, ಇಷ್ಟು ಸುಲಭಕ್ಕೆ ನನ್ನ ಕೆಲಸ ಆಗ್ತದಂತ ಅವ ಅನ್ಕೊಂಡಿರಂಗಿಲ್ಲ ಅವ್ನು. ಯಾಕೆ ಒಳಗೆ ಆತಂಕ ಇರ್ತಿತ್ತಲ್ಲ ಅವನಿಗೆ, ಸರ್ದಾರ ಬೇಡ ಅಂತಿದ್ರು, ಅವ್ನಿಗೆ ಏನು ಮಾಡ್ತಾನೋ ಕಪಟಿ shivaji ಹಂಗೆ ಹಿಂಗಂತ ಅವ್ನ ತಲೆಯೊಳಗೆ ಇರ್ತದಲ್ಲ, ಭಾಳ ಖುಷಿ ಆಗ್ಬಿಡ್ತು. ಇಷ್ಟು ಅಗದಿ ನೀರು ಕುಡ್ದಂಗೆ ಕೆಲಸ ಸುಲಭ ಆಯ್ತಲ್ಲ ಅಂಥೇಳಿ ಏನು ಮಾಡ್ತಾನೆ, ಅಲ್ಲೇ ಅವನ ಮಗ್ಗಲ್ಕ ಒಂದು ತನ್ನ ಖಡ್ಗಾನ ಖಡ್ಗಾನ ನೋಡಿ ಒಂದು ಸತಿ ವಿಕೃತವಾಗಿ ನಗ್ತಾನ. ಮುಗೀತೀನಿ ನಾನೇನು ಆದಷ್ಟು ಲಘು ಬಿಜಾಪುರಕ್ಕೆ ಹೋಗ್ಬೋದು ಅಂಥೇಳಿ. ಇನ್ನು ಈ ಕಡೆ ಕೃಷ್ಣಾಜಿ ಭಾಸ್ಕರ್ ಪ್ರತಾಪ್ಗಡಕ್ಕೆ ಬರ್ತಾನ, ಬಂದು ನಮ್ಮ shivaji ಮಹಾರಾಜರನ್ನ ಭೇಟಿ ಆಗ್ತಾನೆ. ಭೇಟಿಯಾಗಿ ಹೇಳ್ತಾನವ, ಅಫ್ಜಲ್ ಖಾನ್ ಸಾಹೇಬರು ಪ್ರತಾಪ್ಗಢದ ಬುಡದೊಳಗಡೆ ನೀವು ನಿರ್ಮಿಸಿರ್ತಕ್ಕಂತಹ ಸೇನಾ ಶಿಬಿರದೊಳಗೆ ಬಂದು ಅಲ್ಲಿ ತಳ ಊರ್ಯಾರ, ನೀವು ಮಾಡಿರೋ ವ್ಯವಸ್ಥೆ ಏರ್ಪಾಟು ಭಾಳ ಖುಷಿಯಾಗ್ಯದವ್ರಿ, ಅದಕ್ಕೆ ಅವ್ರು ನಿಮ್ಮನ್ನು ಕರ್ಕೊಂಬ ಅಂತ ಹೇಳ್ಯಾರ, ಬರ್ರಿ ಹೋಗೋಣ ಅಂತಾರೆ. ಅದಕ್ಕೆ shivaji ಮಹಾರಾಜರು ಅಂತಾರೆ, ಬೇಡ ಈಗ ಬೇಡ, ಅದಕ್ಕೊಂದು ಟೈಮ್ ಅಂತ ಫಿಕ್ಸ್ ಮಾಡೋಣ, ನಾವು ಬಂದು ನಾನು ಭೇಟಿ ಆಗ್ತೀನಿ ಹೇಳಿರ್ತಾನಲ್ರಿ ನಾವು. ಅಫ್ಜಲ್ ಖಾನ್ ಕರ್ಕೊಂಬರ್ಬೇಕು ಹೆಂಗಾರೆ ಅಂತೇಳಿ ಮತ್ತೆ ಬಿಡಂಗಿಲ್ಲ ಅವ. ಏನು ಹೇಳ್ತಾನಪ್ಪ ಅಂತಂದ್ರೆ, ನಿಮ್ಮ ಜೊತೆ ನಿಮ್ಮ ಜೋಡಿ ಎಷ್ಟು ಸಾಧ್ಯನೋ ಅಷ್ಟು ಲಘುನೇ ಸಂಧಿ ಮಾಡಿಕೊಂಡು ಅವರು ಬಿಜಾಪುರಕ್ಕೆ ಹೋಗ್ಬೇಕು ಅಂತ ವಿಚಾರ ಮಾಡ್ಯಾರ. ಅದಕ್ಕೆ ನನಗೆ ಹೇಳ್ಯಾರ ಅವರು, ನಿಮ್ಮನ್ನು ಮತ್ತು ನಿಮ್ಮ ಸರ್ದಾರಗಳನ್ನು ನನ್ನ ಜೋಡಿನೇ ಕರ್ಕೊಂಬ ಅಂತ ಹೇಳ್ಯಾರ, ಮತ್ತು ಏನೂ ಅಂಜುವಂಥ ಅವಶ್ಯಕತೆ ಇಲ್ಲ ಇದರೊಳಗಡೆ ಅಂತ ಹೇಳ್ಯಾರ, ನೀವು ಬರ್ರಿ ನನ್ನ ಜೋಡಿನೇ ಹೋಗೋಣ ಹೀಗೆ ಅಂತ ಕೃಷ್ಣಾಜಿ ಭಾಸ್ಕರ್ ಹೇಳ್ತಾನೆ.
ಅದಕ್ಕೆ ಶಿವಾಜಿ ಮಹಾರಾಜರು ಹೇಳ್ತಾರೆ, ಕೃಷ್ಣಾಜಿಯವರೇ, ಈಗಿನ ಬಂದಾರ ಖಾನ್ ಸಾಹೇಬ್ರು, ಸ್ವಲ್ಪ ರೆಸ್ಟ್ ಮಾಡಲಿ ಅವರು. ಅದು ಅಲ್ದ ಇನ್ನೇನು ಸೂರ್ಯಾಸ್ತ ಆಗ್ಲಿಕ್ಕತ್ತದ, ಸಂಜೆ ಆಗ್ಲಿಕ್ಕತ್ತದ, ಅದಕ್ಕೆ ಅವ್ರು ರೆಸ್ಟ್ ಮಾಡಲಿ ಅಗದಿ ಏನು. ಯಾಕಂತಂದ್ರೆ ಈ ಖಾನ್ ಸಾಹೇಬ್ರನ್ನ ಬರಿಗೈಯೊಳಗೆ ಬಂದು ನಾನು ಮೀಟ್ ಮಾಡ್ಲಿಕ್ಕೆ ಮನಸ್ಸು ಆಗೋವಲ್ತು, ಅಷ್ಟಾಗಿ ನನಗೆ ಧೈರ್ಯ ಸಾಲವಲ್ತು ಅವ್ರ ಮುಂದೆ ಬಂದು ನಿಂದಿರ್ಲಿಕ್ಕೆ, ಅಂತ ಮಹಾನ್ ಭಾವ್ರ ಮುಂದೆ ಬಂದು ನಿಂದ್ರಕ್ಕೆ ನನಗೆ ಧೈರ್ಯ ಸಾಲವಲ್ತು. ಅದಕ್ಕೆ ಅವ್ರನ್ನ ಯಾವಾಗ ಭೇಟಿ ಆಗಬೇಕು, ಹ್ಯಾಂಗೆ ಭೇಟಿ ಆಗಬೇಕು, ಮತ್ತು ಅವ್ರನ್ನ ಭೇಟಿ ಆದಾಗ ನಾನು ಏನು ಉಡುಗೊರೆ ಕೊಡಬೇಕು ಅಂತ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ. ನಾನು ಡಿಸೈಡ್ ಮಾಡಿ ನಾನು ನಿಮ್ಗೆ ನಾಳೆ ಹೇಳ್ತೀನಿ. ಈಗ ನೀವು ಹೋಗಿ ನಮ್ಮ ಖಾನ್ ಸಾಹೇಬ್ರಿಗೆ ಹೋಗಿ ಈ ಥರ ಅಂತ ಹೇಳ್ರಿ ನೀವು ಅಂತ ಹೇಳಿ ಕೃಷ್ಣಾಜಿ ಭಾಸ್ಕರ್ ಹೇಳ್ತಾರೆ. ಆದರೂ ಕೃಷ್ಣಾಜಿ ಭಾಸ್ಕರ್ ಬಿಡಂಗಿಲ್ಲ, ನಾವು ಪಟ್ಟು ಹಿಡಿತಾನೆ, ಇಲ್ಲ ನೀವು ಬರ್ರಿ ಹೋಗೇ ಬಿಡೋಣ ಈಗ ಅಂತ ಅಂತ ಹೇಳಿದಾಗ ಅಷ್ಟೇ ಪೇಷನ್ಸಿಂದ ನಮ್ಮ ಶಿವಾಜಿ ಮಹಾರಾಜರು ಅವನಿಗೆ ನಾಜೂಕಾಗಿ ಉತ್ತರ ಕೊಟ್ಟು ಅವನನ್ನು ಅಲ್ಲಿಂದ ಮತ್ತು ಪ್ರತಾಪ್ಗಢ ಬುಡಕ್ಕೆ ಕಳಿಸ್ತಾರೆ. ಈ ಕೃಷ್ಣಾಜಿ ಭಾಸ್ಕರ ಬರಿಗೈಯಿಂದ ಬಂದಿದ್ದನ್ನು ನೋಡಿ ಅಫ್ಜಲ್ ಖಾನ ಕೆಂಡಾಮಂಡಲ ಆಗ್ತಾನೆ. ಅವನ ಪಿತ್ತ ನೆತ್ತಿಗೆ ಇರ್ತದೆ, ಮತ್ತು ಒದರಾಡ್ಲಿಕ್ಕೆ ಶುರು ಮಾಡ್ತಾನ. ಏನು ಆ ಪುಂಡ ಶಿವಾಜಿ, ನಾನು ಬಂದೀನಿ, ನನ್ನ ಬೆಟ್ಟಿಗೆ ಬರಲಿಲ್ಲ ಅವ, ಕಷ್ಟ ಪಟ್ಕೊಂಡು ಗುಡ್ಡ ಹತ್ತಿ ಇಳಿದು ಈ ಕಲ್ಲು ಮುಳ್ಳು ಅಂದೇ ಬಂದೀವಿ ನಾವು, ಬಂದಿದ್ರು ಅವ್ನಿಗೆ ನಾನು ಹೇಳಿ ಕಳಿಸಿದ್ರು ಬರಲಿಲ್ಲಲ್ಲ ಅವ ಅಂತ ಸಿಟ್ಟಾಗ್ತಾನ. ಸಿಟ್ಟಾಗಿ ಏನು ಮಾಡ್ತಾನ, ತಲೆಗೆಟ್ಟು ಡಿಸೈಡ್ ಮಾಡು, ಅಂದರೆ ಆಗಿದ್ದಾಗಲಿ ಹೋಗ್ಬಿಡೋಣ, ಬೆಟ್ಟ ಹತ್ತಿ ಅವನ ಮೇಲೆ ಯುದ್ಧ ಮಾಡಿ ಮುಗಿಸೇ ಬಿಡೋಣ ಅಂತ ಡಿಸೈಡ್ ಮಾಡಿ ಒಂದು ಸರ್ತಿ ನಿಂತಲ್ಲಿಂದ ಬೆಟ್ಟನ ನೋಡ್ತಾನ ಅವ್ನ ಮೇಲೆ. ಹಾ ಹಾ ಬೆಟ್ಟ ನೋಡಿದ್ರೆ ಮತ್ತೆ ಅವ್ನು ಎದಿ ಜಲ್ ಅಂತದ. ಯಾಕಂತಂದ್ರೆ ಈಗೇ ಬರ್ಬೇಕಾದ್ರೆ ಒದ್ದಾಡ್ಕೊಂಡು ಬಂದ ನಾವು ಸುಮಾರು ಐವತ್ತು ಸಾವಿರ ಸೈನ್ಯನ ತೊಗೊಂಡು ಬಂದಿದ್ದ. ಐವತ್ತು ಸಾವಿರ ಸೈನ್ಯ, ಅದ್ರ ಜೊತೆ ಕುದುರೆ, ಒಂಟಿ, ಆನಿ, ಎಲ್ಲ ಯುದ್ಧ ಸಾಮಗ್ರಿಗಳು. ಇಲ್ಲಿ ಬರ್ಬೇಕಾದ್ರೆ ಸಾಕು ಸಾಕಾಗಿ ಹೋಗೋದು ನಾವು, ಮತ್ತಿನ್ನು ಈ ಗುಡ್ಡ ಹತ್ಬೇಕಲ್ಲ ಅನ್ನೋದು ಅವನಿಗೆ ಒಳಗಡೆ ಢವ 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 ಶುರು ಆಗ್ತದೆ. ಮುಂದೇನಾಗ್ತದ, ಇವನೇ ಮ್ಯಾಲೆ ಹೋಗ್ತಾನೋ ಅಥವಾ ಮತ್ತೆ ಶಿವಾಜಿ ಮಹಾರಾಜರು ಏನಾದರೂ ಒಂದು ಹೊಸ ತಂತ್ರನ ರೂಪಿಸಿ ಇವನನ್ನು ಮ್ಯಾಲೆ ಕರ್ಕೊಂಬರ್ತಾರೋ ಅಥವಾ ಬೇರೆ ಏನು ಪ್ಲ್ಯಾನ್ ಮಾಡ್ತಾರೋ, ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಧನ್ಯರ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲ ಧಣ್ಯರುಗಳಿಗೆ ನಮಸ್ಕಾರ.